Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳಿಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ರೋಬಸ್ಟಾ ಕಾಫಿ ಕೊಯ್ಲು ಮತ್ತು ಸಂಸ್ಕರಣೆ ಕುರಿತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನಲ್ಲಿರುವಂತಹ ಭಾರತೀಯ ಕಾಫಿ ಮಂಡಳಿಯ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಇಂಜಿನಿಯರ್ ಆದಂಥ ಟಿ.ಎನ್. ಸಂದೀಪ್ ಅವರು. ನಮಸ್ಕಾರ ಸಂದೀಪ್ ಅವರೇ.
ನಮಸ್ತೆ ಸರ್.
ಈಗ ಮೊದಲಿಗೆ ಆ ರೋಬಸ್ಟಾ ಕಾಫಿ ಸಾಧಾರಣವಾಗಿ ಯಾವ ಕೊಯ್ಲಿ ಬರುತ್ತೆ?
ಸಾಧಾರಣವಾಗಿ ರೋಬಸ್ಟಾ ಕಾಫಿ ಡಿಸೆಂಬರ್ ಕೊನೆ ವಾರದಿಂದ ಹಿಡಿದು ಫೆಬ್ರವರಿ ಮೊದಲನೇ ಅಥವಾ ಎರಡನೇ ವಾರದವರೆಗೂ ಕೊಯ್ಲು ಮಾಡ್ತೇವೆ.
ಅಂದರೆ ಈಗ ರೋಬಸ್ಟಾ ಕಾಫಿ ಇದೆಯಲ್ಲ, ಇದು ಅರೇಬಿಕಾ ಕಾಫಿಗಿಂತ ತಡವಾಗಿ ಕೊಯ್ಲಿ ಬರುತ್ತಲ್ಲ, ಇದಕ್ಕೆ ಏನು ಕಾರಣ ಇರ್ಬೋದು ಅಂತೀರಿ?
ಹಾ ಸರ್. ಸರ್, ಅದಕ್ಕೆ ಮುಖ್ಯ ಕಾರಣ ಅಂತ ತಗೊಂಡಾಗ ಈ ಸಾಧಾರಣವಾಗಿ ಹೂವಿನಿಂದ ಕಾಯಾಗುವುದಕ್ಕೆ ಅರೇಬಿಕಾದಲ್ಲಿ ಸಾಧಾರಣವಾಗಿ 6ರಿಂದ 8 ತಿಂಗಳ ಕಾಲ ಸಾಕಾಗ್ತದೆ. ಆದ್ರೆ ಅದೇ ರೊಬಸ್ಟಾದಲ್ಲಿ ಹೂವಿನಿಂದ ಕಾಯಾಗುವುದಕ್ಕೆ ಸಾಧಾರಣವಾಗಿ 9ರಿಂದ 11 ತಿಂಗಳು ಬೇಕಾಗ್ತದೆ. ಇದು ಒಂದೇ ಡಿಫ್ರೆನ್ಸ್ ನಮಗೆ ಅರೇಬಿಕಾಗಿಂತ ರೊಬಸ್ಟಾ ತಡವಾಗಿ ಹಣ್ಣಾಗೋದು ಕಾರಣ.
ಅಂದರೆ ಇದು ಒಂದು ರೈತ ಬಾಂಧವ್ರಿಗೂ ಸ್ವಲ್ಪ ಅನುಕೂಲ ಅಂತಲೇ ಹೇಳ್ಬೋದು.
ಹೌದು ಸರ್.
ಯಾಕೆಂದರೆ ಎಲ್ಲ ಒಂದೇ ಸರಿ ಕೊಯ್ಲಿ ಬಂದ್ಬಿಟ್ರೆ ಕೂಲಿ ಕೆಲಸಗಾರರ ಒಂದು ಸಮಸ್ಯೆ ಇದೆಲ್ಲ ಬರೋ ಸಾಧ್ಯತೆ ಇರುತ್ತೆ.
ಕೂಲಿ ಕೆಲಸಗಾರರು ಸಿಗೋದಿಲ್ಲ, ಮತ್ತೆ ನಮಗೆ ಕಣನೂ ಅಭಾವ ಆಗ್ತದೆ.
ಯಾವ ಹಂತದಲ್ಲಿ ರೋಬಸ್ಟಾ ಕಾಫಿಯನ್ನು ಕೊಯ್ಲು ಮಾಡಬೇಕು ಅಂತೀರಿ?
ಸಾಧಾರಣವಾಗಿ ಕಾಫಿ ಬೋರ್ಡ್ ಹೇಳೋದೇನಂತಂದ್ರೆ 80% ಹಣ್ಣಾದಾಗ ಕಾಫಿ ಹಣ್ಣನ್ನ ಕೊಯ್ಲಿಕ್ಕೆ ಶುರು ಮಾಡ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಏನಾಗ್ತದೆ, 50% 60% ಹಣ್ಣಾದಾಗ ಇನ್ನು ಕೇವಲ 30ರಿಂದ 40% ಕಾಯಿ ಆಗಿರೋದ್ರಿಂದ ಆ ತರದ ಹಣ್ಣು ಸಂಸ್ಕರಣೆ ಆದ ನಂತರ ಹೆಚ್ಚಿನ ಅಂಶ ನಮಗೆ ಬ್ಲಾಕ್ಸ್ ಅನ್ನೋದು ಬರ್ತದೆ. ಸೊ ಅದೇ ಕಾರಣಕ್ಕೆ ನಾವೇನ್ ಹೇಳ್ತೀವಿ, 80% ಹಣ್ಣಾದ ನಂತರನೇ ನಾವು ಹಣ್ಣನ್ನ ಕೊಯ್ಬೇಕಾಗ್ತದೆ.
ಈಗ ಸಾಧಾರಣವಾಗಿ ಹಣ್ಣಾಗಿರುವಂಥ ಕಾಫಿಯನ್ನು ಕೊಯ್ಲು ಮಾಡಬೇಕು ಅಂತ ತಾವು ಹೇಳ್ತಾ ಇರ್ತೀರಿ. ಈ ರೋಬಸ್ಟಾ ಕಾಫಿನಲ್ಲಿ ಒಟ್ಟಿಗೆ ಕೊಯ್ಲು ಮಾಡೋದು ಒಳ್ಳೇದು ಅಥವಾ 2-3 ಸಾರಿ ಕೊಯ್ಲು ಮಾಡ್ಕೊಳ್ಳೋದು ಒಳ್ಳೇದು ಅಂತೀರಿ?
ಈಗ ರೊಬಸ್ಟಾ ಕಾಫಿಯಲ್ಲೂ ಸಹ ಎರಡು ವಿಧವಾಗಿ ಹಣ್ಣನ್ನ ಸಂಸ್ಕರಣೆ ಮಾಡ್ತೇವೆ. ಒಂದು ಒಣ ಪದ್ಧತಿ ಮತ್ತೆ ಇನ್ನೊಂದು ಹಸಿ ಪದ್ಧತಿ. ಹಸಿ ಪದ್ಧತಿ ಮಾಡುವಾಗ ನಾವು 2-3 ಬಾರಿ ಹಣ್ಣನ್ನು ಕೊಯ್ಯೋದು ಉತ್ತಮ. ಅದೇ ನಾವು ಒಣ ಪದ್ಧತಿ ಅಂತ ಹೋದಾಗ 80% ಹಣ್ಣಾದಾಗ ಒಟ್ಟಿಗೆ ಕಾಯಿ ಮತ್ತು ಹಣ್ಣನ್ನು ಕೊಯ್ಯೋದು ಉತ್ತಮವಾದ ಒಂದು ವಿಧಾನ.
ಅಂದರೆ ನಮ್ಮಲ್ಲಿ ಬಹುತೇಕ ಜನ ಈ ಚೆರ್ರಿ ಮಾಡುವಂಥ ವಿಧಾನವನ್ನೇ ಅನುಸರಿಸ್ತಾರೆ. ಅಂಥ ಸಂದರ್ಭದಲ್ಲಿ 80% ಮತ್ತು ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಹಣ್ಣಾಗಿರುವಂಥ ಸಂದರ್ಭದಲ್ಲಿ ಒಟ್ಟಿಗೆ ಕೊಯ್ಲು ಮಾಡ್ಬೋದು ಅಂತೀರಿ?
ಹೌದೌದು, ಮಾಡ್ಬೋದು.
ಕೊಯ್ಲು ಮಾಡೋದಕ್ಕಿಂತ ಮುಂಚೆ ತೋಟದಲ್ಲಿ ಏನೇನೆಲ್ಲ ಕೆಲಸ ಮಾಡ್ಕೋಬೇಕಾಗತ್ತೆ ಅಂತೀರಿ?
ಕೊಯ್ಲು ಮಾಡೋದಕ್ಕಿಂತ ಮುಂಚೆ ನಾವು ಅನುಸರಿಸಬೇಕಾಗಿರೋದು ಒಂದು ಮುಖ್ಯವಾದ ಅಂಶ ಏನಂತಂದ್ರೆ, ಒಂದು ತಿಂಗಳ ಮುಂಚೆ ಯಾವುದೇ ಒಂದು ಕೀಟನಾಶಕ ಅಥವಾ ಬೇರೆ ಯಾವುದೇ ಸಿಂಪಡಣೆಯನ್ನು ಮಾಡಿರಬಾರ್ದು. ಕಾರಣ, ಸಿಂಪಡಣೆ ಮಾಡುವುದರಿಂದ ಹಣ್ಣಿನಲ್ಲಿ ರೆಸಿಡ್ಯೂಯಲ್ ಎಫೆಕ್ಟ್ ಇರುವಾಗ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದಲ್ಲದೆ ಕೊಯ್ಲು ಮಾಡೋದಕ್ಕೆ ಮುಂಚೆ ಕಳೆಯನ್ನು ತೆಗೆಯೋದು ಉತ್ತಮವಾಗಿರ್ತದೆ. ಯಾಕಂದ್ರೆ ಆ ಕಳೆ ತೆಗೆದ ನಂತರ ಹಣ್ಣನ್ನು ಕೊಯ್ಲು ಮಾಡುವಾಗ ಆ ಟಾರ್ಪಲಿನ್ ಹಾಸ್ಲಿಕ್ಕೆ ಮತ್ತು ಹಣ್ಣು ಕೆಳಗಡೆ ಬಿದ್ದಿರೋದನ್ನ ಎರ್ಕ್ಲಿಕ್ಕೆ ನಮ್ಗೆ ತುಂಬಾ ಅನುಕೂಲವಾಗ್ತದೆ.
ಅಂದ್ರೆ ಒಂಥರ ಹೆರತೆ ಅಂತಂದು ನಮ್ಮ ರೈತ ಬಾಂಧವರ ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ. ಕಳೆಯನ್ನ ತೆಗೆದ್ರೆ ಟಾರ್ಪಲಿನ್ ಹಾಸೋದಕ್ಕೆ ಇದಕ್ಕೆಲ್ಲ ಅನುಕೂಲ ಆಗುತ್ತೆ, ಮತ್ತೆ ಕೆಳಗಡೆ ಬಿದ್ದಿರೋದನ್ನು ಕೂಡ ಆಯ್ಕೊಳ್ಳೋಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು.
ಅನುಕೂಲ ಆಗ್ತದೆ.
ಕೊಯ್ಲನ್ನ ಯಾವ ರೀತಿ ಮಾಡಬೇಕಾಗತ್ತೆ, ಈ ಕೊಯ್ಲಿನ ಕ್ರಮದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಕೊಯ್ಲಿನ ಕ್ರಮ ನಾವು ಎರಡು ತರ ಹೇಳ್ತೇವೆ. ಒಂದು ಸೆಲೆಕ್ಟಿವ್ ಪಿಕ್ಕಿಂಗ್ ಅಂತ ಹೇಳ್ತೇವೆ, ಇನ್ನೊಂದು ಸ್ಟ್ರಿಪ್ಪಿಂಗ್ ಅಂತ ಹೇಳ್ತೇವೆ.
ಈ ಸೆಲೆಕ್ಟಿವ್ ಪಿಕ್ಕಿಂಗ್ ಅಂತ ಏನಂದ್ರೆ ಹಣ್ಣಾದಂಗೆಲ್ಲ ಹಣ್ಣನ್ನ ಕೊಯ್ಲು ಮಾಡ್ತಾ ಹೋಗ್ತೇವೆ. ಅಂದ್ರೆ 2 ಬಾರಿ 3 ಬಾರಿ ಹಣ್ಣನ್ನ ಕೊಯ್ತಾ ಹೋಗ್ತೇವೆ. 2-3 ಬಾರಿ ಆದ ನಂತರ ಇರುವ ಕಾಯಿ ಹಣ್ಣನ್ನು ಒಟ್ಟಿಗೆ ಕೊಯ್ತೇವೆ. ಇನ್ನೊಂದು ಕ್ರಮ ಏನಂತಂದ್ರೆ ಅದು ಸ್ಟ್ರಿಪ್ಪಿಂಗ್ ಅಂತ ಹೇಳ್ತೇವೆ. ಅಂದ್ರೆ ಹಣ್ಣು ಮತ್ತು ಕಾಯಿಯನ್ನು ಒಟ್ಟಿಗೆ ಕೊಯ್ಯುವುದು. ನಾ ಹೇಳ್ದಾಗೆ 80% ಹಣ್ಣಾದ ನಂತರ ನಾವು ಹಣ್ಣು ಮತ್ತು ಕಾಯಿಯನ್ನು ಒಟ್ಟಿಗೆ ಕೊಯ್ತೇವೆ. ಕಾರಣ ಈ ಕಾರ್ಮಿಕರ ಒಂದು ಕೊರತೆ ಇರೋದ್ರಿಂದ 2-3 ಬಾರಿ ಹಣ್ಣನ್ನು ಕೊಯ್ಲಿಕ್ಕೆ ಸಾಧ್ಯತೆ ತುಂಬಾ ಕಡಿಮೆ ಇರ್ತದೆ. ಸೊ ಅದೇ ಕಾರಣಕ್ಕೆ ನಾವೇನ್ ಹೇಳ್ತೇವೆ, ಒಂದು 80% ಹಣ್ಣಾದ ನಂತರ ಹಣ್ಣು ಮತ್ತು ಕಾಯಿಯನ್ನು ಒಟ್ಟಿಗೆ ಕೊಯ್ದಾಗ ಗ್ರೀನ್ ಬಿನ್ ಸಪರೇಟರ್ ಅಂತ ಎಂಬ ಒಂದು ಸಾಧನ ಇದೆ. ಸೊ ಅದರ ಮುಖಾಂತರ ನಾವು ಹಣ್ಣು ಮತ್ತು ಕಾಯಿಯನ್ನು ಬೇರ್ಪಡಿಸಬಹುದು.
ಅದು ಒಂದು ಬಹಳ ಮುಖ್ಯವಾದಂಥ ಅಂಶ. ಅಂದರೆ ಹಣ್ಣು ಮತ್ತು ಕಾಯಿಯನ್ನು ಪ್ರತ್ಯೇಕವಾಗಿ ಮಾಡಿಕೊಂಡು ಆನಂತರ ಒಣಗಿಸ್ಕೋಬೇಕಾಗತ್ತೆ.
ಹೌದೌದು.
ಈ ಗ್ರೇಡಿಂಗ್ ಅಂತ ನಾವು ಕರಿತೀವಲ್ಲ ಕೃಷಿನಲ್ಲಿ, ಅದು ಕಾಫಿಗೆ ಕೂಡ ಅನ್ವಯಿಸುತ್ತಾ? ಕಾಫಿ ಹಣ್ಣುಗಳನ್ನು ಕೂಡ ಕೊಯ್ಲಿನ ನಂತರ ನಾವು ವಿಂಗಡಿಸ್ಕೋಬೇಕಾಗತ್ತಾ ಹೇಗೆ ಅಂತೀರಿ?
ಖಂಡಿತವಾಗಿ. ಯಾಕಂದ್ರೆ ನಾವು ಹಣ್ಣು ಕೊಯ್ದಾಗ ಆ ಹಣ್ಣಿನಲ್ಲಿ ಕಾಯಿ ಇರ್ತದೆ, ಮತ್ತೆ ಬೆರ್ರಿ ಬೋರರ್ ಇನ್ಫೆಸ್ಟೆಡ್ ಹಣ್ಣು ಇರ್ತದೆ, ಮತ್ತೆ ಗಿಡದಲ್ಲಿ ಒಣಗಿದ ಹಣ್ಣು ಇರ್ತದೆ, ಮತ್ತೆ ಫ್ಲೋಟ್ಸ್ ಅಂತ ಜೊಳ್ಳು ಅಂತ ಹೇಳ್ತೀವಿ, ಆ ತರದ ಹಣ್ಣುಗಳು ಸಾಧ್ಯತೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಹಣ್ಣಿನಿಂದ ಈ ಎಲ್ಲ ಒಂದು ಕಾಯಿ ಜೊಳ್ಳನ್ನು ನಾವು ಬೇರ್ಪಡಿಸಬೇಕಾಗ್ತದೆ.
ಹ್ಮ್
ಜೊಳ್ಳನ್ನು ನಾವು ಸೈಫನ್ ಮುಖಾಂತರ ಬೇರ್ಪಡಿಸ್ತೇವೆ.
ಹ್ಮ್
ಅದು ಡೆನ್ಸಿಟಿ ಅಂತ ಹೇಳಿದ್ರೆ ಆ ಡೆನ್ಸಿಟಿ ಡಿಫ್ರೆನ್ಸ್ ಇರೋದ್ರಿಂದ ನಾವು ಈ ಜೊಳ್ಳನ್ನು ಬೇರೆ ಹಣ್ಣುಗಳಿಂದ ಬೇರ್ಪಡಿಸ್ತೇವೆ.
ಹ್ಮ್
ಅದಾದ ನಂತರ ಅದರಲ್ಲಿ ಗ್ರೀನ್ಸ್ ಅಂತ ಹೇಳ್ತೀವಿ, ಕಾಯಿಗಳನ್ನ. ಆ ಕಾಯಿಗಳನ್ನ ನಾನು ಮುಂಚೆನೆ ಹೇಳಿದಾಗೆ ಆ ಗ್ರೀನ್ ಬಿನ್ ಸಪರೇಟರ್ ಅಂತ ಇರ್ತದೆ.
ಹ್ಮ್ ಹ್ಮ್
ಆ ಗ್ರೀನ್ ಬಿನ್ ಸಪರೇಟರ್ ಸಾಧನದಿಂದ ನಾವು ಈ ಕಾಯಿ ಮತ್ತು ಹಣ್ಣನ್ನು ಬೇರ್ಪಡಿಸುವುದು ಉತ್ತಮ. ಯಾಕಂತಂದ್ರೆ ಈ ಒಂದು ಕಾಯಿಗಳಲ್ಲಿ ಅಥವಾ ಜೊಳ್ಳಿನಲ್ಲಿ ಸಾಧಾರಣವಾಗಿ ಹೆಚ್ಚಿನ ಅಂಶ ಅದು ಇಮ್ಮೆಚೂರ್ಡ್ ಅಥವಾ ಸರಿಯಾಗಿ ಬಲಿಯದೇ ಇರುವಂತಹ ಬೀಜಗಳಿರ್ತವೆ.
ಹ್ಮ್ ಹ್ಮ್
ಸೊ ಅದರಿಂದ ಏನಾಗ್ತದೆ, ಅದು ಒಣಗಿದ ನಂತರ ಅದು ಬ್ಲ್ಯಾಕ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಆ ಒಂದು ಬ್ಲ್ಯಾಕ್ಸ್ ಫಾರ್ಮ್ ಆಗಕ್ಕೆ ಸಾಧ್ಯತೆ ಹೆಚ್ಚಿರ್ತದೆ.
ಹ್ಮ್
ಅದೇ ಕಾರಣಕ್ಕೋಸ್ಕರ ನಾವು ಈ ಒಂದು ಕಾಯಿ ಮತ್ತು ಜೊಳ್ಳನ್ನು ಬೇರ್ಪಡಿಸಬೇಕಾಗ್ತದೆ.
ಹ್ಮ್ ಮತ್ತೆ ಕೆಳಗಡೆ ಬಿದ್ದಿರುತ್ತೆ ಕೆಲವೊಂದು ಹಣ್ಣುಗಳು, ಅದನ್ನು ಏನಾದರೂ ಪ್ರತ್ಯೇಕವಾಗಿ ಒಣಗಿಸ್ಕೋಬೇಕಾಗತ್ತೆ?
ಅದನ್ನ ನಾವು ಪ್ರತ್ಯೇಕವಾಗಿ ಗ್ಲೀನಿಂಗ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಕೊಯ್ಲಿನ ನಂತರ ಕೊನೆಯ ಹಂತದಲ್ಲಿ ನಾವು ಗ್ಲೀನಿಂಗ್ಸ್ ಅನ್ನ ಹೆರ್ಕಿ ಅದನ್ನ ಸಾಧಾರಣವಾಗಿ ಸಪರೇಟ್ ಆಗಿ ನಾವು ಅದನ್ನ ಸಂಸ್ಕರಣೆ ಮಾಡ್ಬೇಕಂತ. ಅಂದ್ರೆ ಒಣ ಪದ್ಧತಿಯಲ್ಲಿ, ಅಂದ್ರೆ ಅದನ್ನ ಬಿಸಿಲಿನಲ್ಲಿ ಒಣಗಿಸಿ ಅದನ್ನ ಚೆರಿ ಕಾಫಿ ಅಂತಾನೆ ಮಾಡ್ತೇವೆ.
ಹ್ಮ್. ಇನ್ನು ಈ ಬೆರ್ರಿ ಬೊರರ್ ಬಾಧಿತ ಕಾಯಿಗಳು ಹಣ್ಣುಗಳೆಲ್ಲ ಇರ್ತಾವಲ್ಲ, ಇವುಗಳ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ?
ಸಾಧಾರಣವಾಗಿ ಬೆರಿ ಬೋರರ್ ಬಾಧಿತ ಹಣ್ಣುಗಳನ್ನ ಹೇಗೆ ಅಂತಂದ್ರೆ ಅದರಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಡೆನ್ಸಿಟಿ ಡಿಫ್ರೆನ್ಸ್ ಇರುತ್ತೆ.
ಹ್ಮ್
ಸೊ ಈ ಒಂದು ಸೈಫನ್ ನೀವು ಉಪಯೋಗಿಸೋದ್ರಿಂದ ಆ ಒಂದು ಬೆರಿ ಬೋರರ್ ಬಾಧಿತ ಹಣ್ಣುಗಳೇನಾಗುತ್ತೆ ಅವನ್ನ ಅಲ್ಲೇ ವಿಂಗಡಣೆ ಮಾಡ್ಬೋದು ನಾವು ಆ ಸೈಫನ್ ಮುಖಾಂತರ.
ಹ್ಮ್ ಹ್ಮ್
ಅದಲ್ಲದೆ ನಾವು ಈ ಒಂದು ಪಲ್ಪಿಂಗ್ ಯೂನಿಟ್ ಅಥವಾ ಡ್ರೈಯಿಂಗ್ ಯಾರ್ಡ್ಸ್ ಏನಿದೆ ಅಲ್ಲಿ ಸಾಧಾರಣವಾಗಿ ನಾವು ಈ ಬ್ರೋಕಾ ಟ್ರಾಪ್ಸ್ ಅಂತ ಹೇಳ್ತೇವೆ.
ಹ್ಮ್ ಹಾಂ ಹಾಂ
ಆ ಬ್ರೋಕಾ ಟ್ರಾಪ್ಸ್ ಅನ್ನ ಅಳವಡಿಸಬೇಕಾಗ್ತದೆ ಡ್ರೈಯಿಂಗ್ ಯಾರ್ಡ್ ಅಥವಾ ಪಲ್ಪಿಂಗ್ ಯೂನಿಟ್ ನಲ್ಲಿ.
ಹ್ಮ್
ಅದು ಯಾವ ತರ ಕೆಲಸ ಮಾಡ್ತದೆ ಅಂದ್ರೆ ಫರ್ದರ್ ನಮಗೆ ಆ ಒಂದು ಬೆರಿ ಬೋರರ್ ಅನ್ನುವ ಒಂದು ಕೀಟ ಬೇರೆ ಹರಡದಾಗೆ ಒಂದು ಕಾಪಾಡ್ಕೊಳ್ಳೋಕ್ಕೋಸ್ಕರ ಈ ಬೆರಿ ಬೋರರ್ ಟ್ರಾಪ್ಸ್ ನ ಅಳವಡಿಸೋದ್ರಿಂದ ನಾವು ಆ ಒಂದು ಬೆರಿ ಬೋರರ್ನ ಫರ್ದರ್ ಹರಡದಾಗೆ ಕಾಪಾಡ್ಕೊಳ್ಬಹುದು.
ಅಂದ್ರೆ ಬೆರ್ರಿ ಬೋರರ್ ಬಾಧಿತ ಕಾಯಿ ಮತ್ತು ಹಣ್ಣುಗಳನ್ನು ನಾವು ಪ್ರತ್ಯೇಕವಾಗಿ ಒಣಗಿಸಿ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ. ಅಂದರೆ ಇವುಗಳಿಂದ ದೂರನ್ನೇ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ಅಂತೀರಿ ಅವನ್ನ.
ಈಗ ಏನಂತಂದ್ರೆ ಈ ಬೆರಿ ಬೋರರ್ ಟ್ರಾಪ್ಸ್ ಹಾಕೋದ್ರಿಂದ ಅದರಲ್ಲಿ ನಮಗೆ ಸಾಧಾರಣವಾಗಿ ಶೇಕಡ ಒಂದು 70ರಿಂದ 80% ಆ ಒಂದು ಬೆರಿ ಟ್ರಾಪ್ ಆಗ್ತದೆ. ಆದ ಕಾರಣ ಇವು ನಮಗೇನು ಸಮಸ್ಯೆ ಬರೋದಿಲ್ಲ. ಅಂದ್ರೆ ನಾವು ಕೊಯ್ಲಿಗಿನ ಮುಂಚೆ ಆ ಪಲ್ಪಿಂಗ್ ಯಾರ್ಡ್ ಮತ್ತೆ ಡ್ರೈಯಿಂಗ್ ಯಾರ್ಡ್ ಸುತ್ತಮುತ್ತ ನಾವು ಈ ಒಂದು ಬ್ರೋಕಾ ಟ್ರಾಪ್ಸ್ ನ ಅಳವಡಿಸಬೇಕಾಗ್ತದೆ.
ಇನ್ನು ಮುಖ್ಯವಾಗಿ ನಾವು ಕಾಫಿಯನ್ನ ಸಂಸ್ಕರಿಸಬೇಕಾಗತ್ತೆ ಕೊಯ್ಲು ಮಾಡಿದಾದ್ಮೇಲೆ. ಯಾವ್ಯಾವ ವಿಧಾನಗಳನ್ನ ಅನುಸರಿಸ್ತೀವಿ ಸಂದೀಪ್ ಅವರೇ ಈ ಕಾಫಿ ಸಂಸ್ಕರಣೆಯಲ್ಲಿ?
ಸಾಧಾರಣವಾಗಿ ನಾವು ಕಾಫಿಯನ್ನು ಎರಡು ರೀತಿಯಲ್ಲಿ ಸಂಸ್ಕರಣೆ ಮಾಡ್ತೀವಿ. ಒಂದು ಒಣ ಪದ್ಧತಿ ಮತ್ತು ಇನ್ನೊಂದು ಹಸಿ ಪದ್ಧತಿ ಅಂತೇಳಿ.
ಹ್ಮ್
ಸೊ ಒಣ ಪದ್ಧತಿಯಲ್ಲಿ ಕೊಯ್ಲಿನ ನಂತರ ಕೊಯ್ಲು ಮಾಡೋದಕ್ಕಿಂತ ಮುಂಚೆ ನಾವು ಯಾವ ರೀತಿಯ ಒಂದು ಏನು ಸ್ವಚ್ಛವಾದ ಒಂದು ಗೋಣಿ ಚೀಲ ಅಥವಾ ಬುಟ್ಟಿಯನ್ನು ಉಪಯೋಗಿಸಬೇಕಾಗ್ತದೆ.
ಹ್ಮ್ ಹ್ಮ್
ಆ ಕೊಯ್ಲಿನ ನಂತರ ಅದನ್ನ ತಂದು ನಮಗೆ ಕಾಯಿ ಮತ್ತೆ ಹಣ್ಣನ್ನು ವಿಂಗಡಣೆ ಮಾಡಿ ಅದನ್ನ ಬೇರೆ ಬೇರೆಯಾಗಿ ನಾವು ಒಣಗಿಸ್ಬೇಕಾಗ್ತದೆ.
ಹ್ಮ್
ಕೊಯ್ಲಿನ ನಂತರ ಅದರಲ್ಲಿ ನಮಗೆ ಶೇಕಡ 60ರಿಂದ 70% ತೇವಾಂಶ ಇರ್ತದೆ. ಸೊ ಆ ಒಂದು 60ರಿಂದ 70% ತೇವಾಂಶನ ನಾವು ಶೇಕಡ 11ರಿಂದ 12% ವರೆಗೂ ಒಣಗಿಸ್ಬೇಕಾಗ್ತದೆ.
ಹ್ಮ್
ಸೊ ನಾವು ಈ ಒಂದು ಒಣ ಪದ್ಧತಿಯಲ್ಲಿ ಅದನ್ನ ಒಣಗಿಸ್ಬೇಕಾದ್ರೆ ನಮಗೆ ಸಾಧಾರಣವಾಗಿ ಒಂದು 10ರಿಂದ 12 ದಿನಗಳ ಕಾಲ ಬಿಸಿಲಲ್ಲಿ ಒಣಗಿಸ್ಬೇಕಾಗ್ತದೆ. ಆ ಒಣಗಿಸುವ ಸಮಯದಲ್ಲಿ ನಾವು ಪ್ರತಿದಿನ ಸಂಜೆ ಅದನ್ನ ರಾಶಿ ಮಾಡಬೇಕಾಗ್ತದೆ. ರಾಶಿ ಮಾಡಿದ ನಂತರ ಟಾರ್ಪಲಿನ್ ಕವರ್ ಮಾಡಬೇಕು.
ಹ್ಮ್
ತದನಂತರ ಮರುದಿನ ಬೆಳಗ್ಗೆ ಅದನ್ನ ಟಾರ್ಪಲಿನ್ ತೆಗೆದು ಮತ್ತೆ ರಾಶಿಯನ್ನು ಹರಡಬೇಕಾಗ್ತದೆ.
ಹ್ಮ್
ದಿನದಲ್ಲಿ ಒಂದು 3-4 ಬಾರಿ ನಾವು ಕಾಫಿಯನ್ನು ತಿರುಗಿಸ್ಕೊಡ್ಬೇಕಾಗ್ತದೆ, ಇಲ್ಲಾಂದ್ರೆ ಅದು ಯೂನಿಫಾರ್ಮ್ ಆಗಿ ಡ್ರೈ ಆಗೋದಕ್ಕೆ ಅನುಕೂಲವಾಗ್ತದೆ.
ಹ್ಮ್ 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 ಹ್ಮ್
ಆದ ನಂತರ ಒಣಗಿದ ನಂತರ ಈ ಒಂದು ಒಣ ಪದ್ಧತಿಯಲ್ಲಿ ಚೆರಿ ಕಾಫಿ ಅಂತ ಹೇಳ್ತೀವಿ, ಅದರಲ್ಲಿ ನಮಗೆ ಕಸ ಕಡ್ಡಿ ಇರ್ತದೆ.
ಹ್ಮ್
ಸೊ ಆ ಕಸ ಕಡ್ಡಿಯನ್ನು ಬೇರ್ಪಡಿಸೋಕೆ ನಾವು ತೂರ್ಬೇಕಾಗ್ತದೆ. ಆ ತೂರುವ ಒಂದು ಸಾಧನವನ್ನು ನಾವು ಇಲ್ಲೊಂದು ಅಭಿವೃದ್ಧಿ ಪಡಿಸಿದ್ದೀವಿ ಒಂದು CCRI ನಲ್ಲಿ, ಲೋ ಕಾಸ್ಟ್ ಚೆರಿ ವಿನೋಯರ್ ಅಂತೇಳಿ.
ಹಾಂ ಹ್ಮ್
ಸಾಧಾರಣವಾಗಿ ಅದು ಒಂದು ಗಂಟೆಗೆ ಸಾಮರ್ಥ್ಯ ಬಂದು ಒಂದು 20ರಿಂದ 25 ಬ್ಯಾಗ್ ವರೆಗೂ ನಾವು ಅದರಲ್ಲಿ ತೂರ್ಬಹುದು.
ಹ್ಮ್ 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 ಹ್ಮ್
ಸೊ ತೂರಿದ ನಂತರ ಈ ಒಂದು ಒಣಗಿದ ಚೆರಿಯನ್ನು ನಾವು ಗೋಣಿ ಚೀಲ ಅಥವಾ ಪ್ಲಾಸ್ಟಿಕ್ ಚೀಲಗಳಲ್ಲಿ 50 kg capacity ಇರುವಂತ ಬ್ಯಾಗ್ಗಳಲ್ಲಿ ನಾವು ಶೇಖರಣೆ ಮಾಡಿ ಇಡ್ತೇವೆ.
ಹ್ಮ್
ಇಡುವಂತ ಜಾಗ ಹೇಗಿರ್ಬೇಕಂದ್ರೆ ಸ್ಟೋರೇಜ್ ಗೋಡನ್ಸ್.
ಹ್ಮ್
ಆ ಗೋಡನ್ಸ್ ಯಾವ ತರ ಇರ್ಬೇಕಂದ್ರೆ ನಾವು ನೆಲದಲ್ಲಿ ನೇರವಾಗಿ ಹಾಕಬಾರ್ದು.
ಹ್ಮ್
ಡನ್ನೇಜ್ ಮೆಟೀರಿಯಲ್ ಅಂತ ಹೇಳ್ತೀವಿ, ಆ ಪ್ಲಾಸ್ಟಿಕ್ ಅಥವಾ ಮರದ ಡನ್ನೇಜ್ ಮೆಟೀರಿಯಲ್ ನ ಉಪಯೋಗಿಸ್ಬೇಕು.
ಹ್ಮ್
ಅದಿಲ್ಲದ ಪಕ್ಷದಲ್ಲಿ ನಾವು ಒಂದು ಟಾರ್ಪಲಿನ್ ಅನ್ನಾದ್ರೂ ಉಪಯೋಗಿಸ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಆ ಶೇಖರಣೆ ಮಾಡುವ ಒಂದು ಜಾಗದಲ್ಲಿ ಗೋಡೆಗಿಂತ ದೂರವಾಗಿ ನಾವು ಅದನ್ನ ಸ್ಟ್ಯಾಕಿಂಗ್ ಮಾಡಬೇಕಾಗ್ತದೆ.
ಹಾಂ
ಆಮೇಲೆ ಸರಿಯಾದ ಒಂದು ಗಾಳಿ ಮತ್ತು ಬೆಳಕು ಇರ್ಬೇಕಾಗ್ತದೆ.
ಹ್ಮ್
ಆ ಒಂದು ಶೇಖರಣೆ ಮಾಡುವ ಜಾಗದಲ್ಲಿ ನಮಗೆ ಶೇಕಡ ಒಂದು 65ರಿಂದ 65% ತೇವಾಂಶ, the relative humidity ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಮತ್ತು ಆ ಒಂದು ಟೆಂಪರೇಚರ್ ಒಂದು 25 ಡಿಗ್ರಿ ಮೇಂಟೈನ್ ಮಾಡ್ತಾ ಹೋದ್ರೆ ನಮಗೆ ಕಾಫಿಯಲ್ಲಿ ಇರುವಂತ ತೇವಾಂಶ 11ರಿಂದ 12% ಏನಿದೆ ಅದನ್ನ ನಾವು ಕಾಪಾಡಬಹುದು.
ಹ್ಮ್. ಈಗ ಕಣ ಅಂತ ಹೇಳಿದ್ರಿ, ಕಾಫಿ ಹಣ್ಣುಗಳನ್ನು ಒಣಗಿಸುವಂಥ ಕಣ, ಅದು ಹೇಗಿರಬೇಕಾಗತ್ತೆ? ಅಂದರೆ ಸಿಮೆಂಟ್ನಿಂದ ಮಾಡಿದ್ರೆ ಒಳ್ಳೆಯದು ಅಥವಾ ನಾವು ಈ ಮೊದಲೆಲ್ಲ ಸಾಂಪ್ರದಾಯಿಕವಾಗಿ ಮಾಡ್ಕೊಳ್ತಾ ಇದ್ವಿ ಸಗಣಿಯನ್ನು.
ಸಾಧಾರಣವಾಗಿ ಕಣ ಅಂತ ಬಂದಾಗ ನಾವು ಹೇಳ್ತೇವೆ ಅದು ಸಿಮೆಂಟ್ ಕಾಂಕ್ರೀಟ್ ಕಣ ಆಗಿರ್ಬೇಕು, ಇಲ್ಲ ಅಂತಂದ್ರೆ ಟೈಲ್ಸ್ ಇಂದ ಮಾಡಿರುವಂತ ಕಣ ಆಗಿರ್ಬೇಕಾಗ್ತದೆ. ಕೆಲವೊಂದು ಸಮಯದಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಒಂದು ಸಗಣಿಯನ್ನು ಸಾರಿಸಿದ ನೆಲ ಅಥವಾ ನೇರವಾಗಿ ನೆಲದ ಮೇಲೆ ಯಾವುದೇ ತರದ ಕಾಫಿಯನ್ನು ಒಣಗಿಸಬಾರ್ದಾಗ್ತದೆ. ಯಾಕಂದ್ರೆ ಅದು ಕಾಫಿಯ ಗುಣಮಟ್ಟವನ್ನು ಹಾಳು ಮಾಡ್ತದೆ. ನಿಮಗೆ ಒಂದು ಕಾಂಕ್ರೀಟ್ ಕಣ ಅಥವಾ ಟೈಲ್ಸ್ ಕಣ ಇಲ್ಲದೆ ಇದ್ದ ಪಕ್ಷದಲ್ಲಿ ನೀವು ಟಾರ್ಪಲಿನ್ ಅನ್ನಾದ್ರೂ ಉಪಯೋಗಿಸಿ ಕಾಫಿಯನ್ನ ಒಣಗಿಸ್ಬೇಕಾಗ್ತದೆ.
ಟಾರ್ಪಲಿನ್ ಕೂಡ ಬಳಸ್ಕೋಬಹುದು.
ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದ್ರೆ ಈ ಸಾಧಾರಣವಾಗಿ ಕಾಂಕ್ರೀಟ್ ಯಾರ್ಡ್ ಮತ್ತೆ ಟೈಲ್ಸ್ ಡ್ರೈಯಿಂಗ್ ಯಾರ್ಡ್ ನಲ್ಲಿ ಕಳೆ ಬರ್ತದೆ. ಕಳೆ ಬಂದಾಗ ಏನ್ ಮಾಡ್ತೇವೆ, ಯೂಶಲಿ ನಾವು ಕಳೆನ ತೆಗಿಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಕೀಟನಾಶಕವನ್ನು ಬಳಸಬಾರ್ದು.
ಕೈಯಿಂದಾನೇ ಕಿತ್ತಾಕ್ಬೇಕಾಗತ್ತೆ ಅದನ್ನ.
ಹೌದು,
ಕೈಯಿಂದಾನೇ ಕಿತ್ತು ಅದನ್ನ ಸ್ವಚ್ಛಪಡಿಸಬೇಕು
ಅಥವಾ ನಾವು ಒಂದು ಬ್ರಷ್ ಕಟರ್ ವೀಡರ್ಸ್ ಅಂತ ಬಂದಿದೆ, ಅದನ್ನ ಬೇಕಾದ್ರೆ ಉಪಯೋಗಿಸಬಹುದು. ಬಟ್ ಯಾವುದೇ ಕಾರಣಕ್ಕೂ ಆ ಕಳೆನಾಶಕ ಮಾತ್ರ ಉಪಯೋಗಿಸಬಾರ್ದು.
ಮತ್ತೆ ಈ ಗೋರ್ಮಣೆ ಅಂತೀವಿ, ಅದನ್ನ ತೆಗೆದುಕೊಂಡು ಅದನ್ನ ಮೇಲೆ ಕೆಳಗೆ ಮಾಡ್ತಾ ಇರ್ಬೇಕಾಗತ್ತೆ ಅದು ಸರಿಯಾಗಿ ಒಣಗೋದಕ್ಕೆ. ಮತ್ತೆ ಕೆಲವರು ಕಾಲಾಡೋದು ಅಂತಾನೂ ಕೂಡ ಹೇಳ್ತಾ ಇರ್ತಾರೆ, ಆ ರೀತಿಯಾಗಿಲೂ ಕೂಡ ಮಾಡ್ಬೋದು ಅಂತೀರಿ.
ಹೌದೌದು,
ಸರಿಯಾಗಿ ಅದು ಒಣಗೋ ರೀತಿಯಲ್ಲಿ ನೋಡ್ಕೋಬೇಕು. ತಾವು ತಿಳಿಸಿದಾಗೆ 11% ರಿಂದ 12% ತೇವಾಂಶ ಇರಬೇಕಾಗತ್ತೆ.
ಹೌದು, ಅಷ್ಟಿಗೆ ನಾವು ಒಣಗಿಸ್ಬೇಕಾಗ್ತದೆ.
ಅದನ್ನ ಹೇಗೆ ತಿಳ್ಕೊಬಹುದು ನಮ್ಮ ರೈತರು ಅಂತೀರಿ ಸಂದೀಪ್?
ಸಾಧಾರಣವಾಗಿ ತೇವಾಂಶ ನೋಡ್ಬೇಕಂದ್ರೆ ನಾವು ಯೂಶಲಿ 4 ಲೀಟರ್ ವೆಯ್ಟ್ ಅಂತ ಹೇಳ್ತೇವೆ. ಆ 4 ಲೀಟರ್ ವೆಯ್ಟ್ ಅಂದ್ರೆ ಅದು ಒಂದು 40 ಲೀಟರ್ ಒಂದು ಕಂಟೈನರ್ ಆಗಿರ್ತದೆ. ಒಂದು 40 ಲೀಟರ್ ಕಂಟೈನರ್ ಅಲ್ಲಿ ನಾವು ಅದನ್ನ ತೂಕ ಮಾಡಿದಾಗ ನಮ್ಗೆ ಶೇಕಡ ಅದರಲ್ಲಿ ಒಂದು 17 ರಿಂದ 18 ಕೆಜಿ ಬಂದ್ರೆ ಅದು ನಮ್ಗೆ ಶೇಕಡ 11 ರಿಂದ 12% ವರೆಗೂ ಒಣಗಿದೆ ಅಂತ ಹೇಳಿ ಗೊತ್ತಾಗ್ತದೆ. ಇಲ್ಲ ಅಂತಂದ್ರೆ ಇನ್ನೊಂದು ಸ್ವಾಭಾವಿಕವಾಗಿ ಏನ್ ಮಾಡ್ತಾರೆ ಅಂದ್ರೆ ಬೈಟಿಂಗ್ ಅಂದ್ರೆ ಎರಡು ಹಲ್ಲಿನ ಮಧ್ಯೆ ಕಚ್ಚಿ ನೋಡ್ತೇವೆ. ಅದು ಎರಡು ತುಂಡಾದ್ರೆ ಬೀನು ಅದು ಒಣಗಿದೆ ಅಂತ ಹೇಳಿ ಅರ್ಥ.
ತುಂಡಾಗ್ಬೇಕು.
ಇವೆರಡು ಅಲ್ಲದೆ ಎಕ್ಸಾಕ್ಟ್ ತೇವಾಂಶ ಬೇಕು ಅಂತಂದಾಗ ಕಾಫಿಯನ್ನ ಆ ಕಾಫಿ ಸಿಪ್ಪೆಯನ್ನ ಹಲ್ ಮಾಡಿ ಆ ಒಂದು ಬೇಳೆ ಏನ್ ಸಿಗ್ತದೆ ಆ ಬೇಳೆನ ತಗೊಂಡು ನಾವು ಮಾಯಿಶ್ಚರ್ ಮೀಟರ್ ಅಲ್ಲಿ ನೋಡಿದಾಗ ನಮ್ಗೆ ಆ ತೇವಾಂಶ ಗೊತ್ತಾಗ್ತದೆ.
ಈಗ 11% ರಿಂದ 12% ತೇವಾಂಶ ಇರಬೇಕು ಅಂತ ತಾವು ಹೇಳಿದ್ರಿ. ಹೆಚ್ಚು ತೇವಾಂಶ ಆದ್ರೆ ಏನ್ ಅನಾನುಕೂಲ ಆಗ್ಬೋದು ಅಂತೀರಿ?
ಶೇಕಡ ಒಂದು 13 ರಿಂದ 14% ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಅದರಲ್ಲಿ ನಮಗೆ ಈ ಫಂಗಲ್ ಗ್ರೋತ್ ಅಂತ ಈ ಬೂದು ಬೆಳವಣಿಗೆ ಆಗ್ತದೆ. ಈ ಫಂಗಲ್ ಗ್ರೋತ್ ಆಗೋದ್ರಿಂದ ಅದರಲ್ಲಿ ಒಂದು ಟಾಕ್ಸಿನ್ ಅಂತ ಡೆವಲಪ್ ಆಗ್ತದೆ. ಆ ಟಾಕ್ಸಿನ್ ಡೆವಲಪ್ ಆಗೋದ್ರಿಂದ ಏನಾಗ್ತದೆ, ಸಾಧಾರಣವಾಗಿ ನಾವು ನಮ್ಮ ಭಾರತದಲ್ಲಿ ಬೆಳೆದ ಶೇಕಡ ಒಂದು 80% ಅಷ್ಟು ಕಾಫಿಯನ್ನು ನಾವು ಬೇರೆ ದೇಶಗಳಿಗೆ ರಫ್ತು ಮಾಡ್ತೇವೆ. ಯಾವ ನಮ್ಮ ಕಾಫಿಯನ್ನು ತರುವಂತ ದೇಶಗಳು ಆ ಒಂದು ಟಾಕ್ಸಿನ್ ಲೆವೆಲ್ಸ್ ಅಂತ ಏನ್ ಹೇಳ್ತೀವಿ, ಅಕ್ರೋಟಾಕ್ಸಿನ್ ಅಂತ ಹೇಳ್ತೇವೆ.
ಹೌದು.
ಸೊ ಅಕ್ರೋಟಾಕ್ಸಿನ್ ಲೆವೆಲ್ಸ್ 5 ppb ಇಂದ 20 ppb ಆ ಒಂದು ರೇಂಜ್ ಅಲ್ಲಿ ಒಳಗಡೆ ಇದ್ದರೆ ಮಾತ್ರ ಆ ಒಂದು ಇಂಪೋರ್ಟಿಂಗ್ ಕಂಟ್ರೀಸ್ ನಮ್ಮ ಕಾಫಿಯನ್ನು ತೆಗೆದುಕೊಳ್ತವೆ. ಆ ಒಂದು ರೇಂಜ್ ಗಿಂತ ಏನಾದ್ರೂ ಆ ಒಂದು ಟಾಕ್ಸಿನ್ ಲೆವೆಲ್ ಕಾಫಿಯಲ್ಲಿ ಜಾಸ್ತಿ ಇತ್ತು ಅಂದ್ರೆ ಎಂಟೈರ್ ಲಾಟ್ ಅನ್ನ ರಿಜೆಕ್ಟ್ ಮಾಡ್ತವೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಹೇಳ್ತೀವಿ ಯಾವುದೇ ಕಾರಣಕ್ಕೂ ಕಾಫಿಯ ಒಂದು ತೇವಾಂಶ 11 ರಿಂದ 12% ಒಳಗೆ ಇರಬೇಕಾಗ್ತದೆ ಅಂತ ಹೇಳಿ.
ಅಂದ್ರೆ ಇದು ppm ಅಲ್ಲ, ppb, parts per billion.
PPB, ಹೌದು.
ಓಹೋ, ಅಂದ್ರೆ ಅಷ್ಟು ಸೂಕ್ಷ್ಮವಾಗಿ ಅದನ್ನ ಅವರು ಗಮನಿಸ್ತಾರೆ.
ರಫ್ತು ಮಾಡಿದಂಥ ಒಂದು ಉತ್ಪನ್ನವನ್ನು ಅಷ್ಟು ಸೂಕ್ಷ್ಮವಾಗಿ ಗಮನಿಸಿ ಅವರು ಅದನ್ನ ಕೊಂಡ್ಕೊಳ್ತಾರೆ.
ಹೌದು.
ಇದನ್ನ ನಮ್ಮ ಕಾಫಿ ಬೆಳೆಗಾರರು ಗಮನಿಸಬೇಕಾಗತ್ತೆ.
ಹೌದೌದು.
ಹಾಗಾಗಿ ಸೂಕ್ತವಾದಂಥ ತೇವಾಂಶ ಅಂದರೆ 11% 12% ಇರೋ ರೀತಿಯಲ್ಲಿ ಈ ಚೆರ್ರಿ ಕಾಫಿಯನ್ನು ಒಣಗಿಸ್ಬೇಕು.
ಮತ್ತೆ ಇನ್ನೊಂದು ಮುಖ್ಯವಾದ ಅಂಶ ಏನಂತಂದ್ರೆ, ಶೇಖರಣೆ ಮಾಡುವಾಗನೂ ಅಷ್ಟೇ ನಾವು ಆ ಒಂದು 11ರಿಂದ 12% ತೇವಾಂಶ ಇರುವ ಹಾಗೆ ನೋಡ್ಕೊಳ್ಬೇಕಾಗ್ತದೆ. ಇಲ್ಲವಾದಲ್ಲಿ ಒಂದು ನಮ್ಮ ಮುಂಗಾರು ಶುರುವಾಗಿದ್ದ ಮುಂಚೆನೆ ನಾವು ನಮ್ಮ ಕಾಫಿಯನ್ನು ಕ್ಯೂರಿಂಗ್ ವರ್ಕ್ಸ್ಗೆ ಕೊಡ್ಬೇಕಾಗ್ತದೆ.
ಅಂದ್ರೆ ನಮ್ಮ ಎಸ್ಟೇಟ್ ಮಟ್ಟದಲ್ಲಿ ಅಮ್ಮಮ್ಮ ಅಂದ್ರೆ ಮೇ ತಿಂಗಳವರೆಗೂ ಇಟ್ಕೋಬಹುದು.
ಹೌದೌದು. ಇಲ್ಲ ಅಂತಂದ್ರೆ ಮುಂಗಾರು ಮಳೆ ಶುರುವಾದಾಗ ಏನ ಗಾಳಿಯಲ್ಲಿರುವ ತೇವಾಂಶ ಹೆಚ್ಚಾಗ್ತದೆ. ಆ ಗಾಳಿಯಲ್ಲಿರುವ ತೇವಾಂಶ ಹೆಚ್ಚಾದಾಗ ಕಾಫಿಯಲ್ಲಿರುವ ತೇವಾಂಶನೂ ಹೆಚ್ಚಾಗ್ತಾ ಹೋಗ್ತದೆ.
ಮತ್ತೆ ಇನ್ನೊಂದು ಸಂದೀಪ್ ಅವರು, ತಾವು ಹೇಳಿದ್ರಿ ಉಗ್ರಾಣದಲ್ಲಿ ಕೂಡ ತಳಕ್ಕೆ ಟಾರ್ಪಲಿನ್ನು ಅಥವಾ ಬೇರೆ ಹಲಿಗೆಗಳು ಇಂಥವೆಲ್ಲ ಹಾಕಿ ಚೀಲ ಇಡಬೇಕು ಅಂತಂದು.
ಹೌದು.
ಅದು ಇಲ್ಲ ಅಂದ್ರೆ ಏನಾಗ್ಬೋದು ಅಂತೀರಿ?
ಅದಿಲ್ಲ ಅಂದ್ರೆ ಸಾಧ್ಯತೆಗಳೇನಂತಂದ್ರೆ, ಈಗ ನಮ್ಮಲ್ಲಿ ನೆಲದಿಂದ ತೇವಾಂಶ ಹೀರ್ಕೊಳ್ಳುವ ಸಾಧ್ಯತೆ ಇರ್ತದೆ ಕಾಫಿ. ಆ ತಳಮಟ್ಟದಲ್ಲಿರುವಂತ ಕಾಫಿ ಚೀಲಗಳೇನಿರ್ತವೆ ಆ ಒಂದು ಕಾಫಿ ತೇವಾಂಶ ಹೆಚ್ಚಾಗ್ತದೆ. ಆ ಹೆಚ್ಚಾಗೋದ್ರಿಂದ ಮತ್ತೆ ನಾವು ಮೊದಲಿನಾಗೆ ಹೇಳ್ದಾಗೆ ಅದರಲ್ಲಿ ತೇವಾಂಶ ಹೆಚ್ಚಾದಾಗೆ ಆ ಫಂಗಲ್ ಗ್ರೋತ್ ಅನ್ನೋದು ನಮ್ಗೆ ಕಾಣ್ತದೆ. ಸೊ ಆವಾಗ ಗುಣಮಟ್ಟ ಅದ್ರ ಖಂಡಿತವಾಗಿ ಹಾಳಾಗ್ತದೆ.
ಮತ್ತೆ ಗೋಡೆಗೂ ಕೂಡ
ಈ ಶೇಖರಣೆ ಮಾಡುವ ಒಂದು ಆ ಒಂದು ಗೋಡೌನ್ಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಯಾವುದೇ ರೀತಿಯ ಕೀಟನಾಶಕ ಅಥವಾ ಬೇರೆ ಪೆಪ್ಪರ್ ಅಥವಾ ಬೇರೆ ಯಾವುದೇ ರೀತಿಯ ಒಂದು ಕೀಟನಾಶಕಗಳನ್ನು ಇಡಬಾರ್ದು.
ಇನ್ನ ಗೋಡೆಗೂ ಕೂಡ ಒರಗಿಸಬಾರ್ದು ಅಂತ ತಾವು ಹೇಳಿದ್ರಿ. ಗೋಡೆಯಿಂದನೂ ತೇವಾಂಶ ಬರ್ಬೋದು ಅಂತೀರಿ.
ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ. ಹೌದು.
ಅದನ್ನು ಕೂಡ ನಮ್ಮ ರೈತ ಬಾಂಧವರು ಗಮನಿಸಬೇಕಾಗತ್ತೆ.
ಹೌದು.
ಇನ್ನು ಮುಖ್ಯವಾಗಿ ಸಾಧಾರಣವಾಗಿ ಹೊಸ ಗೋಣಿ ಚೀಲಗಳನ್ನೇ ಬಳಸಬೇಕು ಸಂಗ್ರಹಿಸೋದಕ್ಕೆ ಅಂತ ಹೇಳ್ತಾರೆ. ಇದಕ್ಕೇನು ಕಾರಣ ಇರ್ಬೋದು ಅಂತೀರಿ?
ಕಾರಣ ಏನಂತ ಈಗಾಗಲೇ ಹೇಳಿದಾಗೆ, ಸಪೋಸ್ ಯಾವುದೋ ಒಂದು ಶೇಖರಣೆ ಕೆಲವು ರೈತರು ಶೇಖರಣೆ ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದಾಗ ಆ ಒಂದು ಚೀಲಗಳಲ್ಲಿ ಈ ಒಂದು ಫಂಗಲ್ ಸ್ಪೋರ್ಸ್ ಇರುವ ಸಾಧ್ಯತೆ ಇರ್ತದೆ. ಸೊ ನಾವು ಅದೇ ಚೀಲನ ಮತ್ತೆ ಉಪಯೋಗಿಸಿದಾಗ ಆ ಫಂಗಲ್ ಸ್ಪೋರ್ಸ್ ಮತ್ತೆ ಇದರ ಒಂದು ಕಾಫಿ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಅದೇ ಕಾರಣಕ್ಕೋಸ್ಕರ ನಾವು ಹೇಳ್ತೇವೆ ಹೊಸ ಚೀಲಗಳನ್ನು ಉಪಯೋಗಿಸೋದು ತುಂಬಾ ಉತ್ತಮ ಅಂತ ಹೇಳ್ತೇವೆ.
ಇಲ್ಲದೆ ಹೋದ್ರೆ ಅದನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ ಬಳಸಬೇಕಾಗತ್ತೆ.
ಹೌದೌದು.
ಚೆನ್ನಾಗಿ ಅದನ್ನ ಕೊಡವಿ ಒದರಿ ಬಳಸಬೇಕಾಗತ್ತೆ.
ಹೌದು ಹೌದು.
ಅದು ಒಂದು ಬಹಳ ಮುಖ್ಯವಾದ ಅಂಶ.
ಮತ್ತೆ ಯಾವುದೇ ಕಾರಣಕ್ಕೂ ಈ ಗೊಬ್ಬರದ ಚೀಲಗಳನ್ನು ಉಪಯೋಗಿಸಬಾರ್ದು.
ಗೊಬ್ಬರದ ಚೀಲ ಉಪಯೋಗಿಸಿದ್ರೆ ಆ ಒಂದು ಅಂಶ ಕೂಡ ಅದರಿಂದ ಮಿಶ್ರ ಆಗ್ಬೋದು, ಜೊತೆಗೆ ವಾಸನೆನೂ ಕೂಡ ಹೀರ್ಕೊಳ್ಳೋ ಸಾಧ್ಯತೆ ಇರುತ್ತಾ?
ಹೌದು ಹೌದು, ಖಂಡಿತವಾಗ್ಲು.
ಆ ಗೊಬ್ಬರದ ವಾಸನೆನೂ ಕೂಡ ಹೀರ್ಕೋಬಹುದು.
ಖಂಡಿತವಾಗ್ಲು.
ಅದೊಂದು ಬಹಳ ಮುಖ್ಯವಾದಂಥ ಅಂಶ. ಈಗ ಬ್ರೋಕಾ ಬಲೆಗಳನ್ನು ಕಾಫಿ ಕಣದ ಸುತ್ತ ಬಳಸಬೇಕು ಅಂತ ಹೇಳಿದ್ರಿ ತಾವು ಈ ಬೆರಿಬೊರ ನಿರ್ವಹಣೆಗೆ.
ಹೌದು.
ನಮ್ಮ ಉಗ್ರಾಣದಲ್ಲೂ ಕೂಡ ಏನಾದರೂ ಈ ಬ್ರೋಕಾ ಬಲೆಗಳನ್ನು ಬಳಸಬೇಕಾಗತ್ತಾ?
ಇಡ್ಬೋದು ಸರ್. ಹೌದು.
ಯಾಕೆಂದರೆ ಈ ಬೆರಿ ಬೋರರ್ ಬಾಧಿತ ಕಾಫಿಯನ್ನ ಈ ಬೇರೆ ಕಾಫಿ ಜೊತೆಯಲ್ಲೂ ಇಡ್ಬೋದಾ ಉಗ್ರಾಣದಲ್ಲಿ, ಅಥವಾ ಪ್ರತ್ಯೇಕವಾಗಿ ಇಡಬೇಕಾಗತ್ತಾ?
ಪ್ರತ್ಯೇಕವಾಗಿ ಇಡ್ಬೇಕಾಗ್ತದೆ ಸರ್.
ಪ್ರತ್ಯೇಕವಾಗಿ ಬೇರೆ ಚೀಲಗಳಲ್ಲೇ ಇಡ್ಬೋದು ಅಂತೀರಿ.
ಹೌದು ಹೌದು ಹೌದು.
ಇದು ಮುಖ್ಯವಾಗಿ ಚೆರ್ರಿ ಮಾಡುವಂಥ ವಿಧಾನದ ಬಗ್ಗೆ ಆಯಿತು. ಇನ್ನು ಪಾರ್ಚ್ಮೆಂಟ್ ಮಾಡುವಂಥ ವಿಧಾನದ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾಗಿ ಹೇಳ್ತೀರಾ?
ಈ ಪಾರ್ಚ್ಮೆಂಟ್ ಮಾಡುವ ವಿಧಾನ ಅಂತ ತಗೊಂಡಾಗ ನಾವು ತೇವ ಸಂಸ್ಕರಣೆ ಅಂತ ಹೇಳ್ತೀವಿ ಅಥವಾ ವೆಟ್ ಪ್ರೊಸೆಸಿಂಗ್ ಅಂತ ಹೇಳ್ತೇವೆ. ಸೊ ನಾವು ಕೊಯ್ಲು ಮಾಡಿದ ದಿನವೇ ನಾವು ಆ ಒಂದು ಪಲ್ಪಿಂಗ್ ಅನ್ನ ಮಾಡ್ಬೇಕಾಗ್ತದೆ. ಸೊ ಪಲ್ಪಿಂಗ್ ಮಾಡದೆ ಹೋದ ಪಕ್ಷದಲ್ಲಿ ಏನಾಗ್ತದೆ, ಕೊಳೆಯುವ ಸಾಧ್ಯತೆ ಇರ್ತದೆ. ಕೊಳೆತ ನಂತರ ಆ ಒಂದು ಪರಿಣಾಮ ಕಾಫಿಯ ಗುಣಮಟ್ಟದ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತದೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಯಾವ ದಿನ ಕಾಫಿಯನ್ನು ಕೊಯ್ಲು ಮಾಡ್ತೇವೆ ಅದೇ ದಿನ ನಾವು ಕಾಫಿಯನ್ನ ಪಲ್ಪ್ ಮಾಡಬೇಕಾಗ್ತದೆ. ಸೊ ಈ ಪಲ್ಪ್ ಮಾಡೋದಕ್ಕಿಂತ ಮುಂಚೆ ನಾ ಆಗ್ಲೇ ತಿಳಿಸಿದಾಗೆ ಯಾವ್ದ ಈ ಕಾಫಿ ಕೊಯ್ಲಿನಲ್ಲಿ ಸಾಧಾರಣವಾಗಿ ಹಣ್ಣು, ಕಾಯಿ ಮತ್ತೆ ಗಿಡದಲ್ಲಿ ಒಣಗಿದ ಹಣ್ಣು, ಈ ತರದ ಎಲ್ಲಾ ವಿಧ ವಿಧವಾದ ಹಣ್ಣುಗಳಿರ್ತವೆ, ಅವನ್ನೆಲ್ಲ ಬೇರ್ಪಡಿಸ್ಬೇಕಾಗ್ತದೆ. ಆ ಬೇರ್ಪಡಿಸಿದ ನಂತರ ಅದನ್ನು ಪಲ್ಪಿಂಗ್ ಮಾಡ್ಬಾರ್ದು, ಅಂದ್ರೆ ಹೊರಗಡೆಯ ಸಿಪ್ಪೆಯನ್ನು ತೆಗೆಯಬೇಕಾಗ್ತದೆ. ಆ ಸಿಪ್ಪೆಯನ್ನು ತೆಗಿಲಿಕ್ಕೆ ನಾವು ಪಲ್ಪರ್ಸ್ ನ ಉಪಯೋಗಿಸ್ತೇವೆ. ಆ ಪಲ್ಪರ್ಸ್ ಏನಂತಂದ್ರೆ ನಮಗೆ ಮೂರು ವಿಧವಾದ ಪಲ್ಪರ್ಸ್ ಇರ್ತವೆ. ಒಂದು ಡ್ರಮ್ ಪಲ್ಪರ್ ಅಂತ ಹೇಳಿ ಇರ್ತದೆ, ಇನ್ನೊಂದು ಡಿಸ್ಕ್ ಪಲ್ಪರ್ ಅಂತ ಹೇಳಿ ಇರ್ತದೆ. ಈಗ ಸಾಧಾರಣವಾಗಿ ಉಪಯೋಗಿಸುವಂತ ವರ್ಟಿಕಲ್ ಡ್ರಮ್ ಪಲ್ಪರ್ ಅಥವಾ ಮಾರ್ಕೆಟ್ ನಲ್ಲಿ ಏನ್ ಹೇಳ್ತವೆ ಅದನ್ನ ಬಕೆಟ್ ಪಲ್ಪರ್ ಅಂತ ಹೇಳ್ತವೆ. ಸೊ ಇದು ಯಾವುದೇ ರೀತಿಯ ಪಲ್ಪರ್ಸ್ ಆದ್ರೂ ನಾವು ಒಂದು ಸಂಸ್ಕರಣೆ ಮಾಡೋದಕ್ಕಿಂತ ಮುಂಚೆ ಕ್ಯಾಲಿಬ್ರೇಷನ್ ಅನ್ನ ಮಾಡುವುದು ತುಂಬಾ ಮುಖ್ಯ. ಯಾಕಂತಂದ್ರೆ ಕ್ಯಾಲಿಬ್ರೇಷನ್ ಮಾಡದಿದ್ದ ಪಕ್ಷದಲ್ಲಿ ನಮಗೆ ಆ ಒಂದು ಕ್ಲಿಯರೆನ್ಸ್ ಅಂತ ಏನ್ ಹೇಳ್ತೀವಿ, ಆ ಕ್ಲಿಯರೆನ್ಸ್ ತುಂಬಾ ಕಡಿಮೆ ಆದಾಗ ಪಲ್ಪರ್ ಕಟ್ಸ್ ಅನ್ನೋದು ಜಾಸ್ತಿ ಆಗ್ತದೆ. ಸೊ ಆ ಕ್ಲಿಯರೆನ್ಸ್ ತುಂಬಾ ಜಾಸ್ತಿ ಆದ್ರೆ ಪಲ್ಪ್ ಆಗದೆ ಹಾಗೆ ಹಣ್ಣುಗಳು ಅದು ಬರುವ ಸಾಧ್ಯತೆಗಳು ಹೆಚ್ಚಾಗ್ತದೆ. ಸೊ ಅದೇ ಕಾರಣಕ್ಕೋಸ್ಕರ ನಾವೇನ್ ಹೇಳ್ತೀವಿ, ಪಲ್ಪಿಂಗ್ ಮಾಡೋದಕ್ಕಿಂತ ಮುಂಚೆ ಈ ಒಂದು ಪಲ್ಪರ್ನ ಒಂದು ಕ್ಯಾಲಿಬ್ರೇಷನ್ ತುಂಬಾ ಅತ್ಯಗತ್ಯ. ಸೊ ನಾ ಹೇಳ್ದಾಗೆ ಆ ಮೂರು ವಿಧವಾದ ಪಲ್ಪರ್ಸ್ ಇದೆ. ಅದರಲ್ಲಿ ನಮಗೆ ಈ ವರ್ಟಿಕಲ್ ಡ್ರಮ್ ಪಲ್ಪರ್ ಅನ್ನೋದು ತುಂಬಾ ಉತ್ತಮವಾಗಿ ಕೆಲಸ ಮಾಡ್ತದೆ. ಯಾಕಂತಂದ್ರೆ ಇದು ಎಲ್ಲಾ ರೀತಿಯ ಗಾತ್ರದ ಹಣ್ಣುಗಳನ್ನು ಪಲ್ಪ್ ಮಾಡ್ತದೆ. ಸೊ ಅದೇ ಕಾರಣಕ್ಕೋಸ್ಕರ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಕಾಫಿ ಬೆಳೆಗಾರರು ಯಥೇಚ್ಛವಾಗಿ ಇದನ್ನು ವರ್ಟಿಕಲ್ ಡ್ರಮ್ ಪಲ್ಪರ್ ಅಥವಾ ಬಕೆಟ್ ಪಲ್ಪರ್ ಅನ್ನು ಉಪಯೋಗಿಸ್ತಾ ಇದ್ದಾರೆ. ಈ ಒಂದು ಪಲ್ಪಿಂಗ್ ಆದ ನಂತರ ನಮಗೆ ಆ ಒಂದು ಲೋಳೆ ಇರುವಂತಹ ಬೀಜಗಳು ದೊರೆಯುತ್ತವೆ. ಆ ಒಂದು ಲೋಳೆ ಇರುವ ಅಂಟಿನಾಂಶವನ್ನು ತೆಗೆದಕ್ಕೋಸ್ಕರ ನಾವು ಕೊಳೆಯಲು ಸಾಧಾರಣವಾಗಿ ಫರ್ಮೆಂಟೇಶನ್ ಅಂತ ಹೇಳ್ತೀವಿ, ಅಂದ್ರೆ ಕೊಳೆಯಲು ಬಿಡುವುದು ಅಥವಾ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಮೆಕ್ಯಾನಿಕಲ್ ವಾಷರ್ಸ್ ಅಂತ ಹೇಳಿ ಉಪಯೋಗಿಸ್ತವೆ. ಸೊ ಸಾಧಾರಣವಾಗಿ ಈ ಒಂದು ರೋಬೋಸ್ಟಾ ಈ ಫರ್ಮೆಂಟೇಶನ್, ನ್ಯಾಚುರಲ್ ಫರ್ಮೆಂಟೇಶನ್ ಅಂತ ಮಾಡಿದಾಗ ಸಾಧಾರಣವಾಗಿ 36ರಿಂದ 48 ಗಂಟೆಗಳ ಕಾಲ ಬೇಕಾಗ್ತದೆ ಆ ಒಂದು ಮ್ಯೂಸಿಲೇಜ್ ಡಿಗ್ರೇಡ್ ಆಗ್ಲಿಕ್ಕೋಸ್ಕರ. ಸೊ 36 ಅಥವಾ 40 ಗಂಟೆಗಳ ಆದ ನಂತರ ಅದನ್ನು ನಾವು ನೀರಿನಿಂದ ತೊಳೆಯುತ್ತೇವೆ. ತೊಳೆದ ನಂತರ ನಮಗೆ ವೆಟ್ ಪಾರ್ಚ್ಮೆಂಟ್ ಅನ್ನೋದು ಸಿಗ್ತದೆ. ಸೊ ಸಾಧಾರಣವಾಗಿ ಇತ್ತೀಚಿನ ದಿನಗಳಲ್ಲಿ ನಮಗೆ ಒಂದು ಕಾರ್ಮಿಕರ ಅಭಾವದಿಂದ ಈ ಒಂದು ಫರ್ಮೆಂಟೇಶನ್ ಎಲ್ಲ ಮಾಡ್ಲಿಕ್ಕೆ ಟೈಮ್ ಸಾಧ್ಯತೆಗಳು ಇಲ್ಲದೆ ಇದ್ದಾಗ ಈ ಮೆಕ್ಯಾನಿಕಲ್ ವಾಷರ್ಸ್ ಅಂತೇಳಿ ಉಪಯೋಗಿಸ್ತಾ ಇದೀವಿ. ಒಂದು ಅದರಲ್ಲಿ ಎರಡು ವಿಧವಾದ ವಾಷರ್ಸ್ ಇದೆ, ಒಂದು ವರ್ಟಿಕಲ್ ವಾಷರ್ ಮತ್ತು ಇನ್ನೊಂದು ಹಾರಿಜಾಂಟಲ್ ವಾಷರ್ಸ್ ಅಂತೇಳಿ. ಸೊ ಈ ಎರಡು ವಾಷರ್ಸ್ ನಲ್ಲಿ ವರ್ಟಿಕಲ್ ವಾಷರ್ ತುಂಬಾ ಉತ್ತಮವಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತದೆ. ಯಾಕಂತಂದ್ರೆ ಅದರಲ್ಲಿ ತುಂಬಾ ಕಡಿಮೆ ನೀರು ಸಾಕಾಗ್ತದೆ ನಮಗೆ.
ಈ ವಾಷಿಂಗ್ ನಲ್ಲಿ ನಾವು ಇಂದಿನ ದಿನಗಳಲ್ಲಿ 1 kg ಹಣ್ಣನ್ನು ಸಂಸ್ಕರಣೆ ಮಾಡಬೇಕಾದ್ರೆ ಸಾಧಾರಣವಾಗಿ 5 ರಿಂದ 6 ಲೀಟರ್ ನೀರು ಬೇಕಾಗ್ತಾ ಇತ್ತು.
ಹ್ಮ್
ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈಕೋ ಪಲ್ಪರ್ ಕಾನ್ಸೆಪ್ಟ್ ಅಂತ ಬಂದಿದೆ.
ಹ್ಮ್
ಆ ಒಂದು ಕಾನ್ಸೆಪ್ಟ್ ನಲ್ಲಿ ಏನಂದ್ರೆ 1 kg robusta ಹಣ್ಣನ್ನು ಸಂಸ್ಕರಣೆ ಮಾಡ್ಲಿಕ್ಕೆ, ಅಂದ್ರೆ ಪಲ್ಪಿಂಗ್ ಮತ್ತು ವಾಷಿಂಗ್ ಮಾಡ್ಲಿಕ್ಕೆ ಸಾಧಾರಣವಾಗಿ 1 ರಿಂದ 1.5 ಲೀಟರ್ ನಷ್ಟು ನೀರು ಸಾಕಾಗ್ತದೆ.
ಹ್ಮ್ ಹ್ಮ್ ಓಹೋ.
ಆದ್ರೆ ಇಂದಿನ ದಿನಗಳಲ್ಲಿ ನಮ್ಗೆ 5 ರಿಂದ 6 ಲೀಟರ್ ನೀರು ಬೇಕಾಗ್ತಾ ಇತ್ತು.
ಹ್ಮ್
ಅದರಿಂದ ನಮಗೆ ಈ ಒಂದು ಏನೊಂದು ವೇಸ್ಟ್ ವಾಟರ್ ಅಂತ ಹೇಳ್ತೀವಿ, ಜನರೇಟ್ ಆಗೋದು ತುಂಬಾ ಕಡಿಮೆ ಆಗಿದೆ.
ಹ್ಮ್ ಹ್ಮ್
ಸೊ ಈ ಒಂದು ಮೆಕ್ಯಾನಿಕಲ್ ವಾಷರ್ಸ್ ಉಪಯೋಗಿಸೋದ್ರಿಂದ ನಮಗೆ ಈ ಒಂದು ವೇಸ್ಟ್ ವಾಟರ್ ಜನರೇಷನ್ ತುಂಬಾ ಕಡಿಮೆ ಆಗಿದೆ.
ಹ್ಮ್
ಅದಾದ ನಂತರ ನಮಗೆ ವೆಟ್ ಪಾರ್ಚ್ಮೆಂಟ್ ಅಂತೇನೆ ಸಿಗ್ತದೆ.
ಹ್ಮ್ ಹೌದು.
ಆ ಒಂದು ವೆಟ್ ಪಾರ್ಚ್ಮೆಂಟ್ ನಲ್ಲಿ 50% ರಿಂದ 55% ತೇವಾಂಶ ಇರ್ತದೆ.
ಹ್ಮ್
ಸೊ ಈ ಒಂದು ತೇವಾಂಶನ ನಾವು 11ರಿಂದ 12% ತರಲಿಕ್ಕೆ ಬಿಸಿಲಿನಲ್ಲಿ ಒಣಗಿಸ್ಬೇಕಾದ್ರೆ ಸಾಧಾರಣವಾಗಿ ಒಂದು 6ರಿಂದ 8 ದಿನಗಳ ಕಾಲ ನಾವು ಬಿಸಿಲಿನಲ್ಲಿ ಒಣಗಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿರ್ಬೋದು, ನಾವು ಕಾಫಿ ಕೊಯ್ಲು ಮಾಡುವ ಸಮಯದಲ್ಲಿ ಮಳೆ ಬರುವುದು ಅಥವಾ ಮೋಡ ಕವಿದ ವಾತಾವರಣ ಇರುವುದು.
ಹ್ಮ್ ಹೌದು.
ಸೊ ಇಂಥ ಸಮಯದಲ್ಲಿ ನಾವು ಕಾಫಿಯನ್ನ ಹೇಗೆ ಒಣಗಿಸ್ಬೇಕು, ಏನಾದ್ರು ಪರ್ಯಾಯ ವ್ಯವಸ್ಥೆ ಇದೆಯಾ, ಪರ್ಯಾಯ ಪದ್ಧತಿಗಳಿದಾವ ಅಂತ ನೋಡಿದಾಗ ಒಂದು ಸೋಲಾರ್ ಡ್ರೈಯರ್ ಅಂತ ಹೇಳಿದೆ, ಇನ್ನೊಂದು ಮೆಕ್ಯಾನಿಕಲ್ ಡ್ರೈಯರ್ಸ್ ಅಂತ ಹೇಳಿದೆ.
ಹೌದು. ಹೌದು. ಹ್ಮ್ ಹ್ಮ್
ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವು ಎಲ್ಲಾ ಬೆಳೆಗಾರರು ಒಂದು ಪರ್ಯಾಯ ವ್ಯವಸ್ಥೆಯನ್ನು ಇಟ್ಕೊಳ್ಬೇಕಾಗ್ತದೆ. ಒಂದು ಸೋಲಾರ್ ಡ್ರೈಯರ್ ಅಥವಾ ಮೆಕ್ಯಾನಿಕಲ್ ಡ್ರೈಯರ್ ಬೇಕಾಗ್ತದೆ.
ಹ್ಮ್
ಯಾಕಂತಂದ್ರೆ ಬಿಸಿಲು, ಮೋಡ ಅಥವಾ ಮಳೆ ಇರುವಾಗ ನಾವು ಯಾವುದೇ ಕಾರಣಕ್ಕೂ ಕಾಫಿಯನ್ನು ಒಣಗಿಸಲು ಸಾಧ್ಯ ಇಲ್ಲ.
ಹ್ಮ್
ಸೊ ಅಂತ ಒಂದು ಪರಿಸ್ಥಿತಿಯಲ್ಲಿ ಈ ಸೋಲಾರ್ ಡ್ರೈಯರ್ ಅಥವಾ ಮೆಕ್ಯಾನಿಕಲ್ ಡ್ರೈಯರ್ ಇದ್ದ ಪಕ್ಷದಲ್ಲಿ ನಾವು ಕಾಫಿಯನ್ನು ಒಣಗಿಸಬಹುದಾಗಿದೆ.
ಹ್ಮ್
ಅದೇ ಕಾರಣಕ್ಕೋಸ್ಕರ ಕಾಫಿ ಮಂಡಳಿ ಈ ಒಂದು ವರ್ಷದಿಂದ ಸೋಲಾರ್ ಡ್ರೈಯರ್ ಅಥವಾ ಮೆಕ್ಯಾನಿಕಲ್ ಡ್ರೈಯರ್ ನ ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ಸಬ್ಸಿಡಿಯನ್ನು ಸಹ ಪ್ರೊವೈಡ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಎಲ್ಲ ಕಾಫಿ ಬೆಳೆಗಾರರು ಸದುಪಯೋಗ ಪಡಿಸ್ಕೊಂಡು ಸೋಲಾರ್ ಡ್ರೈಯರ್ ಅಥವಾ ಮೆಕ್ಯಾನಿಕಲ್ ಡ್ರೈಯರ್ ಅನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಹ್ಮ್ ಅಂದರೆ ಮೋಡ ಮುಸುಕಿದ ವಾತಾವರಣ ಅಥವಾ ಸೈಕ್ಲೋನ್ ವಾತಾವರಣ ಇದ್ದರೆ ಈ ಕಾಫಿಯನ್ನು ಒಣಗಿಸೋದಕ್ಕೆ ಬಹಳ ಅನಾನುಕೂಲ ಆಗುತ್ತೆ.
ಹೌದು ಹೌದು
ಆದ್ದರಿಂದ ಸೋಲಾರ್ ಡ್ರೈಯರ್ಗಳನ್ನು ಬಳಸ್ಕೊಳ್ಳೋದು ಒಳ್ಳೆಯದು ಒಂದು ರೀತಿ.
ಹೌದು
ಹಾಂ. ಮತ್ತು ಈ ಪಾರ್ಚ್ಮೆಂಟ್ನ ಒಂದು ತೇವಾಂಶ 11% 12% ಬಂದಾಗ ನಾವು ಇದನ್ನು ಇನ್ನೂ ಹೆಚ್ಚು ಮುತುವರ್ಜಿಯಿಂದ ಸಂಗ್ರಹಿಸಬೇಕಾಗತ್ತೆ.
ಹೌದು.
ಯಾಕೆಂದರೆ ಚೆರ್ರಿನಲ್ಲಿ ಮೇಲ್ಗಡೆ ಒಂದು ಪದರ ಇರುತ್ತೆ, ಆದರೆ ಇದರಲ್ಲಿ ಬೀಜಗಳನ್ನೇ ನಾವು ಸಂಗ್ರಹಿಸೋದ್ರಿಂದ ಇನ್ನೂ ಹೆಚ್ಚು ಮುತುವರ್ಜಿ ವಹಿಸಬೇಕಾಗತ್ತೆ ಅಂತೀರಿ. ಏನು ಕ್ರಮ ಅನುಸರಿಸ್ಬೋದು ಅಂತೀರಿ ಈ ಪಾರ್ಚ್ಮೆಂಟನ್ನು ಸಂಗ್ರಹಿಸುವಾಗ?
ಇದು ಪಾರ್ಚ್ಮೆಂಟಲ್ಲೂ ಸಹ ನಾವು ಆಗ್ಲೇ ಚೆರಿ ಕಾಫಿ ಹೇಳ್ದಂಗೆ ಇದರಲ್ಲೂ ಸಹ ಅದೇ ಕ್ರಮಗಳನ್ನು ಅನುಸರಿಸಬೇಕಾಗ್ತದೆ.
ಹ್ಞೂ
ಯಾವುದೇ ಅಂದ್ರೆ ಟನ್ನೇಜ್ ಮೆಟೀರಿಯಲ್ ಅನ್ನು ಉಪಯೋಗಿಸಬೇಕಾಗ್ತದೆ. ಯಾವುದೇ ರೀತಿಯ ಅಂದ್ರೆ ಒಂದು ಸ್ಟೋರೇಜ್ ಗೋಡನ್ ಅಂತ ತಗೊಂಡಾಗ ನಮಗೆ ಟನ್ನೇಜ್ ಮೆಟೀರಿಯಲ್ ಉಪಯೋಗಿಸ್ಬೇಕು, ಗೋಡೆಯಿಂದ ದೂರನೇ ಶೇಖರಣೆ ಮಾಡಿಡ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಪ್ಲಾಸ್ಟಿಕ್ ಅಥವಾ ಗೋಣಿ ಚೀಲಗಳನ್ನೇ ಸರಿಯಾದ ಚೀಲಗಳನ್ನು ಉಪಯೋಗಿಸ್ಬೇಕಾಗ್ತದೆ. ನಾವು ಚೆರ್ರಿಗೇನು ಕ್ರಮಗಳನ್ನು ಅನುಸರಿಸ್ತೇವೆ, ಪಾರ್ಚ್ಮೆಂಟ್ಗೂ ಅದೇ ಒಂದು ಕ್ರಮಗಳನ್ನು ಅನುಸರಿಸಿದ್ರೆ ಸಾಕಾಗ್ತದೆ.
ಹ್ಞೂ. ಇನ್ನು ಈ ಪಾರ್ಚ್ಮೆಂಟ್ ಮಾಡುವಾಗ ನೀರಿನ ಗುಣಮಟ್ಟ ಎಷ್ಟು ಮಟ್ಟಿಗೆ ಅದು ಚೆನ್ನಾಗಿರ್ಬೇಕಾಗತ್ತೆ ಅಂತೀರಿ?
ಖಂಡಿತವಾಗೂ ನಾವು ಈ ಒಂದು ಪಾರ್ಚ್ಮೆಂಟ್ ಮಾಡುವಾಗ ಈ ವಾಷಿಂಗ್ ಅಂತ ಏನೇ ಮಾಡ್ತೇವೆ, ಖಂಡಿತವಾಗೂ ನಾವು ಅದನ್ನ ಫ್ರೆಶ್ ವಾಟರ್ ಅನ್ನು ಯೂಸ್ ಮಾಡ್ಬೇಕಾಗ್ತದೆ. ರೀಸೈಕಲ್ ಮಾಡಿರುವಂತ ನೀರನ್ನು ಯಾವುದೇ ಕಾರಣಕ್ಕೂ ಉಪಯೋಗಿಸಬಾರ್ದು. ಯಾಕಂತಂದ್ರೆ ಅದರ ಪರಿಣಾಮ ಗುಣಮಟ್ಟದ ಮೇಲೆ ತುಂಬಾ ಪರಿಣಾಮವನ್ನು ಬೀರ್ತದೆ. ಅದಕ್ಕೋಸ್ಕರನೇ ನಾವೇನ್ ಹೇಳ್ತೇವೆ ಅಂತಂದ್ರೆ ಪಾರ್ಚ್ಮೆಂಟ್ ಅನ್ನು ನಾವು ವಾಶ್ ಮಾಡುವಾಗ ಯಾವುದೇ ಕಾರಣಕ್ಕೂ ರೀಸೈಕಲ್ಡ್ ವಾಟರ್ ಅನ್ನು ಉಪಯೋಗಿಸಬಾರ್ದು.
ಮತ್ತೆ ಒಂದ್ಸರಿ ನಾವು ಪಾರ್ಚ್ಮೆಂಟ್ ಮಾಡದಾದ್ಮೇಲೆ ಬರುವಂತ ಆ ತ್ಯಾಜ್ಯ ನೀರನ್ನು ಕೂಡ ಸರಿಯಾಗಿ ವಿಲೇವಾರಿ ಮಾಡಬೇಕಾಗತ್ತೆ.
ಹೌದು, ನಮ್ಮಲ್ಲಿ ಈಗ ಏನಂತಂದ್ರೆ ಈಗ ಈಕೋ ಪಲ್ಪರ್ ಕಾನ್ಸೆಪ್ಟ್ ಅಂತ ಬಂದ್ಮೇಲೆ ನಮಗೆ ಈ ಒಂದು ವೇಸ್ಟ್ ವಾಟರ್ ಜನರೇಷನ್ ತುಂಬಾ ಕಡಿಮೆ ಆಗಿದೆ. ಆಲ್ಮೋಸ್ಟ್ 80 to 90% ಕಡಿಮೆ ಆಗ್ಬಿಟ್ಟಿದೆ. ಸೊ ನಾ ಆಗ್ಲೇ ಹೇಳ್ದಂಗೆ ಹಿಂದಿನ ದಿನಗಳಲ್ಲಿ ನಮಗೆ 1 kg ಹಣ್ಣನ್ನು ಸಂಸ್ಕರಣೆ ಮಾಡ್ಲಿಕ್ಕೆ 5ರಿಂದ 6 ಲೀಟರ್ ನೀರು ಬೇಕಾಗ್ತಾ ಇತ್ತು. ಬಟ್ ಆದ್ರೆ ಈಗ ನಮ್ಗೆ 1 kg ಹಣ್ಣನ್ನು ಸಂಸ್ಕರಣೆ ಮಾಡ್ಲಿಕ್ಕೆ 1ರಿಂದ 1.5 ಲೀಟರ್ ನೀರು ಸಾಕಾಗ್ತದೆ. ಸೊ ಅದರಿಂದ ನಮಗೆ ಈ ಒಂದು ವೇಸ್ಟ್ ವಾಟರ್ ಜನರೇಷನ್ ಕಡಿಮೆ ಆಗಿರೋದ್ರಿಂದ ನಮಗೆ ಎಫ್ಲುಯೆಂಟ್ ಏನೇ ಜನರೇಟ್ ಆದ್ರೂ ಅದನ್ನ ನಾವು ಒಂದು ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಹೇಳ್ತೀವಿ. ಅದನ್ನ ಟ್ರೀಟ್ ಮಾಡಿ ತದನಂತರ ನಾವು ಅದನ್ನ ಇರಿಗೇಷನ್ಗೆ ಉಪಯೋಗಿಸಬಹುದು.
ಒಟ್ಟಾರೆ ಈ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಸಂದೀಪ್ ಅವರು?
ಸರ್, ಈ ಒಂದು ಸಂದರ್ಭದಲ್ಲಿ ನಾನು ಅದು ಆಗ್ಲೇ ಹೇಳ್ದಂಗೆ ನಮ್ಮ ಕಾಫಿ ಮಂಡಳಿಯಿಂದ ಸುಮಾರು ಸಬ್ಸಿಡಿ ಒಂದು ಸ್ಕೀಮ್ಸ್ ಅನ್ನ ತರ್ತಾ ಇದೆ. ಅದನ್ನ ಎಲ್ಲರೂ ಅಂದ್ರೆ ಒಂದು ಈ ಕಾಫಿ ಡ್ರೈಯರ್ಸ್ ಅಥವಾ ಇಕೋ ಪಲ್ಪರ್ಸ್, ಅದಲ್ಲದೆ ಬೇರೆ ತರದ machineries, farm machineries, brush cutters, chains, ಬೇರೆ ತರದ ಮೆಷಿನರಿಗೆಲ್ಲಾನು ಸಬ್ಸಿಡಿಯನ್ನ ಪ್ರೊವೈಡ್ ಮಾಡ್ತಾ ಇದೆ.
ಹೌದು.
ಕಣ ಮಾಡ್ಲಿಕ್ಕೆ, ಗೋಡನ್ಸ್ ಮಾಡ್ಲಿಕ್ಕೆ ಎಲ್ಲಾ ತರಹದ ಸಬ್ಸಿಡಿಯನ್ನ ಪ್ರೊವೈಡ್ ಮಾಡ್ತಾ ಇದೆ. ಸೊ ಎಲ್ಲಾ ಬೆಳೆಗಾರರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕಾಫಿ ಕೊಯ್ಲು ಮತ್ತು ಸಂಸ್ಕರಣೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ TN Sandeep ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 7259912366. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 7259912366. ತುಂಬ ಸಂತೋಷ ಸಂದೀಪ್ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ರೋಬೋಸ್ಟಾ ಕಾಫಿಯ ಕೊಯ್ಲು ಮತ್ತು ಸಂಸ್ಕರಣೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇವರನ್ನು ಮಾತನಾಡಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.